DCC bank ಚುನಾವಣೆಯ ಹಿನ್ನೆಲೆಯಲ್ಲಿ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸಭೆ. ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಹಿನ್ನೆಲೆಯಲ್ಲಿ ನಡೆಯುವ ಸಭೆ ಇದು. ಸಂಕೇಶ್ವರ ಪಟ್ಟಣದಲ್ಲಿ ಬಿಜೆಪಿಯ ಪ್ರಮುಖರ ಸಭೆ ಆಯೋಜನೆ. ಅಣ್ಣಾಸಾಬ್ ಜೊಲ್ಲೆ, ಬಾಲಚಂದ್ರ ಜಾರಕಿಹೊಳಿ ಅವರಿಂದ ಸಭೆ. ನಿಖಿಲ್ ಕತ್ತಿ, ರಮೇಶ್ ಕತ್ತಿ ಹೊರಗಿಟ್ಟು ಸಭೆ ಆಯೋಜನೆ. ಹುಕ್ಕೇರಿ ಶಾಸಕ ನಿಖಿಲ್ರನ್ನ ಹೊರಗಿಟ್ಟು ಸಭೆ ಮಾಡ್ತಿದ್ದಾರೆ ಅಣ್ಣಾಸಾಬ್ ಜೊಲ್ಲೆ ಮತ್ತು ಬಾಲಚಂದ್ರ ಜಾರಕಿಹೊಳಿ. ಕತ್ತಿ ಮತ್ತು ಪಾಟೀಲ್ ಜೋಡಿಗೆ ತಿರುಗೇಟನ್ನ ನೀಡೋದಕ್ಕೆ ಅಣ್ಣಾಸಾಬ್ ಜೊಲ್ಲೆ ಮತ್ತು ಬಾಲಚಂದ್ರ ಜಾರಕಿಹೊಳಿ ಹಾಗಾದ್ರೆ ಮುಂದಾದ್ರ. ಮೊನ್ನೆಯಷ್ಟೇ ಕಾಂಗ್ರೆಸ್ ಮಾಜಿ ಶಾಸಕ ಎಬಿ ಪಾಟೀಲ್ ಹಾಗೂ ರಮೇಶ್ ಕತ್ತಿ ಕುಟುಂಬ ಒಂದಾಗಿದ್ರು. ಇವಾಗ ಕತ್ತಿ ಮತ್ತು ಪಾಟೀಲ್ ಕುಟುಂಬವನ್ನು ಮಣಿಸೋದಕ್ಕೆ ಹಾಗಾದ್ರೆ ಈ ಸಭೆಯ ಆಯೋಜನೆಯಾಯ್ತ. ಹುಕ್ಕೇರಿ ಮತಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಮುಖರ ಸಭೆ ಹಾಗೂ ಪತ್ರಿಕಾಗೋಷ್ಠಿ, ಸರ್ವರಿಗೂ ಆದರದ ಸ್ವಾಗತ ಅನ್ನುವಂಥ ವಿಚಾರವನ್ನು ನೀವು ನೋಡ್ತಾ ಇದ್ರಿ ಸ್ಕ್ರೀನ್ ಮೇಲೆ. ಬಟ್ ಇಲ್ಲಿರುವಂಥ ರಾಜಕೀಯವನ್ನ ಗಮನಿಸಬೇಕಾಗತ್ತೆ. ಮಧ್ಯಾಹ್ನ 1 ಗಂಟೆಗೆ ಸಭೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಸಂಕೇಶ್ವರ ಪಟ್ಟಣದಲ್ಲೇ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಸಂಕೇಶ್ವರ ಪಟ್ಟಣದ ಶಂಕರಲಿಂಗ ಕಾರ್ಯಾಲಯದಲ್ಲಿ ಈ ಸಭೆಯನ್ನು ಆಯೋಜಿಸಲಾಗಿದೆ. ಬಟ್ ಇಲ್ಲಿ ನಿಖಿಲ್ ಕತ್ತಿ ಮತ್ತು ರಮೇಶ್ ಕತ್ತಿ ಇವರನ್ನು ಹೊರಗಿಟ್ಟು ಸಭೆಯನ್ನ ಮಾಡಲಾಗ್ತಾ ಇದೆ. ಈ ಮೂಲಕ ರಾಜಕೀಯವಾಗಿ ಮಣಿಸೋದಕ್ಕೆ ಇಲ್ಲಿ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಬಾಜ್ ನೀಡ್ತಾರೆ. ಶಬಾಜ್, ಅಣ್ಣಾಸಾಬ್ ಜೊಲ್ಲೆ ಮತ್ತು ಬಾಲಚಂದ್ರ ಜಾರಕಿಹೊಳಿಯವರ ಈ ಸಭೆ ಯಾರನ್ನ ರಾಜಕೀಯವಾಗಿ ಮಣಿಸೋದಕ್ಕೆ ಮತ್ತು ಈಗ ನಿಖಿಲ್ ಕತ್ತಿ ಮತ್ತು ರಮೇಶ್ ಕತ್ತಿ ಅವರನ್ನ ಹೊರಗಿಟ್ಟು ಸಭೆ ಆಯೋಜನೆ ಮಾಡಿದ್ದಾರೆ ಅನ್ನೋದಾದ್ರೆ ಬಹಳ ಕುತೂಹಲ ಇದೆ. ಏನ್ ಹೇಳ್ತೀರಿ ಶಬಾಜ್?
ಹೌದು ದಿವ್ಯಶ್ರೀ, ಏನಂತಂದ್ರೆ ಹುಕ್ಕೇರಿ ಪಟ್ಟಣದಲ್ಲಿ ಏನಂತಂದ್ರೆ ಇವತ್ತು ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ಬಿಜೆಪಿ ಸಭೆ ನಡೆಸಿದ್ದಾರೆ. ಇದು ಹುಕ್ಕೇರಿ ಕ್ಷೇತ್ರದಲ್ಲಿ ಇದ್ರೂ ಕೂಡ ಇಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಹಾಲಿ ಶಾಸಕ ನಿಖಿಲ್ ಕತ್ತಿಯನ್ನು ಹೊರಗಿಟ್ಟನೆ ಇದು ಒಂದು ಬಿಜೆಪಿ ಸಭೆಯನ್ನು ಆಯೋಜನೆಗೊಂಡಿರುವಂತದ್ದು. ಇಲ್ಲಿ ಜಿದ್ದಾಜಿದ್ದಿಗೆ ಬಿದ್ದಿರುವಂತದ್ದು ಕತ್ತಿ ಮತ್ತು ಜೊಲ್ಲೆ ಕುಟುಂಬ. ಇವತ್ತು ಕೂಡ ಜಾರಕಿಹೊಳಿ ಮತ್ತೆ ಜೊಲ್ಲೆ ನೇತೃತ್ವದಲ್ಲಿ ಸಂಕೇಶ್ವರದಲ್ಲಿ ಬಿಜೆಪಿ ಮುಖಂಡರ ಬೃಹತ್ ಸಭೆಯನ್ನೇ ಆಯೋಜನೆ ಮಾಡಿರುವಂತದ್ದು. ಆಮೇಲೆ ಏನು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯನ್ನು ಮರಳಿ ಹಿಂಪಡೆಯುವುದಕ್ಕೆ ಪ್ರಮುಖ ಕಾರಣದಿಂದ ಇವತ್ತು ಸಂಕೇಶ್ವರ ಪಟ್ಟಣದಲ್ಲಿರುವಂತಹ ಶಂಕರ್ಲಿಂಗ ಕಾರ್ಯಾಲಯದಲ್ಲಿ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಬಿಜೆಪಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಮತಕ್ಷೇತ್ರದ ಎಲ್ಲಾ ಬಿಜೆಪಿ ಮುಖಂಡರನ್ನು ಕರೆಸಿ ಸಭೆಯನ್ನು ಆಯೋಜನೆ ಮಾಡಿರುವಂತದ್ದು ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಶಬಾಜ್.